ಮಾಡ್ತಾ ಇದ್ರು. ಮುಖ್ಯವಾದ ವಿಷಯ ಅಂದ್ರೆ ವಾಷಿಂಗ್ ಮಿಷಿನ್ ಶಿಫ್ಟಿಂಗ್. ಇದಂತೂ ತುಂಬಾನೇ ಮುಖ್ಯ. ನೀವು ಇದನ್ನ ತಪ್ಪದೇ ಈ ತರ ಮಾಡ್ಲೇಬೇಕು. ನೋಡಿ, ಇಲ್ಲಿ ಇವರು ಹಾಕ್ತಾ ಇದಾರಲ್ಲ ಅಂತ ಅದ್ರ ಬರ್ದಿರ್ತಾರೆ ಅಂತ ನಾನು ಇನ್ನೂ ಹೇಳಿಲ್ಲ. ಅಡುಗೆ ಮನೆಯ ಕ್ಲೇ ಪಾಟ್ಗಳು ಅಂದ್ರೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಈಗ ನಾವು ನಮ್ಮ ತೋಟದಿಂದ ಈಗ ಮೂಡ್ಬಿದ್ರಿಗೆ ಹೋಗ್ಬೇಕು. ಅಲ್ಲಿ ಸ್ವಲ್ಪ ಐಟಮ್ ಎಲ್ಲ ತಂದು ನಮ್ಮ ತೋಟದ ಮನೆಯಲ್ಲೇ ಇಡೋಣ ಅಂತ, ಯಾಕಂದ್ರೆ ಎಲ್ಲ ಐಟಮ್ ಬೇಕಾಗಿಲ್ಲ ಅಲ್ಲಿ ಅನ್ಸ್ತು. ಔಟ್ ಆಫ್ ಸ್ಟೇಟ್ ಹೋಗೋದ್ರಿಂದ ಸಾರಿ ಎಲ್ಲ ಬೇಡ, ಅದಕ್ಕೋಸ್ಕರ ಎಲ್ಲ ತಂದಿಡ್ಬೇಕು ಇವಾಗ ತೋಟದ ಮನೆಯಲ್ಲಿ. ಸಂತೋಷ್ ಹೋಗಿದ್ರು ಆಲ್ರೆಡಿ, ಮನೆಯೆಲ್ಲ ನೋಡ್ಕೊಂಡ್ ಬಂದ್ರು. ಸೊ ಹಾಗೆ ತುಂಬಾ ದಿನ ಆಯ್ತು, ಟೂ ವೀಕ್ಸ್ ಆಗಿತ್ತು ಅವ್ರು ನೋಡ್ದೆ. ಸೊ ಹಾಗೆ ಐಸ್ ಕ್ರೀಮ್ ತಿನ್ಕೊಂಬರೋಣ ಅಂತ, ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋಗಿದ್ವಿ. ಸಾರಿ ಎಲ್ಲ ಬೇಗ ಬೇಗ ಪ್ಯಾಕ್ ಮಾಡ್ತಾ ಇದ್ದೀನಿ, ಟೈಮ್ ಇಲ್ಲ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ.
ಓ ವಾವ್, ಗುಡ್ ಬಾಯ್.
ಸೌಂಡ್ ಹಾಕ್ಬೇಡ.
ಓ, ಹೊಸ ಮನೆಗೆ ಹೋಗ್ತಿದ್ದೀರಲ್ಲ ಆಂಟಿ, ನಮ್ ಬರುದಿಲ್ವಾ ನಮ್ಮ ನಮ್ದು?
ಇದೆಂತ?
ಬೇಜಾರಾಗುತ್ತೆ, ನೀನು ಬರ್ತೀಯ ನಮ್ ಜೊತೆ? ಬಾಕ್ಸ್ ಕಟ್ ಹಾಕದ ಈಗ. ಏ ಬಾಕ್ಸ್ ಕಟ್ಟಕ ಇವನ್.
ಸಾಕು, ಇವಾಗ ಆಚೆ ಇದು ಮಾಡು.
ಎಸ್, ಕೊನೆಗೂ ನಮ್ಮ ತೋಟಕ್ಕೆ ಬಂತು ಎಲ್ಲ ಐಟಮ್ಗಳು, ಸಾರಿ ಎಲ್ಲ. ಸಂತೋಷ್ಗೆ ಸಡನ್ ಆಗಿ ಟ್ರಾನ್ಸ್ಫರ್ ಆಯ್ತು. ಸೊ ಕಸ್ಟಮರ್ನೆಲ್ಲ ಮೀಟ್ ಮಾಡೋಕ್ಕಾಗಿಲ್ಲ, ಹಾಗೆ ಸ್ವಲ್ಪ ಕಸ್ಟಮರ್ಸ್ನೆಲ್ಲ ಮೀಟ್ ಮಾಡಿದ್ರು. ಅದಾದ್ಮೇಲೆ ನೈಟು ಬರ್ತ್ಡೇ ಇತ್ತು ನಿಷ್ಕಂದು ಅಮ್ಮಂದು, ಅಮೃತ ಮೇಡಮ್ದು. ಸೊ ಅಲ್ಲಿ ಹೋಗಿದ್ವಿ.
ಮಸ್ತ್ ಗ್ಲೋ ತೋಜುಂಡು ಸ್ಕಿನ್.
ಅಡಿಗೆ ಎಲ್ಲ ನಾವು ಹೋಗೋ ಮುಂಚೆನೆ ಎಲ್ಲ ಆಗಿತ್ತು, ಚಿಕನ್ ಎಲ್ಲ ಮಾಡಿದ್ರು. ನಾವು ಹೋಗ್ಬೇಕಾದ್ರೆ ಲಾಸ್ಟ್ ಒಂದು ಚಪಾತಿ ಮಾಡ್ತಾ ಇದ್ರು. ಎಸ್, ಊಟಕ್ಕೆಲ್ಲ ರೆಡಿ ಆಯ್ತು, ಇವಾಗ ಊಟ ಮಾಡ್ಬೇಕು. ಗೀ ರೈಸ್ ಗ್ರೇವಿ ಎಲ್ಲ ಹೋಟೆಲ್ ಇಂದ ಪಾರ್ಸೆಲ್ ತಂದಿದ್ರು, ತುಂಬಾ ಚೆನ್ನಾಗಿತ್ತು ಎಲ್ಲ ಐಟಮ್ಸ್ ಮಾತ್ರ.
ಎಸ್, ಊಟ ಮಾಡಿ ರಾತ್ರಿ ನಾವು ಮೂಡ್ಬಿದ್ರೆ ಮನೆಗೆ ಹೋಗಿದ್ವಿ. ಬೆಳಗ್ಗೆ ಬೆಳಗಾಯ್ತು. ಇವಾಗ ಇವಾಗ ಎಲ್ಲ ಅಲ್ಲಲ್ಲೇ ಇದೆ. ಇವಾಗ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಬರ್ತಾರೆ. ಅಷ್ಟರೊಳಗೆ ನಮ್ದು ತಿಂಡಿ ಎಲ್ಲ ಆಯ್ತು.
ಅಡುಗೆ ಮನೆ ಹೀಗೆ ಇದೆ ಆ್ಯಸ್ it is, ನಾವೇನು ತೆಗಿಲಿಲ್ಲ. ಸ್ವಲ್ಪ ಇಲ್ಲಿರೋ ಡಬ್ಬ ತೆಗ್ದೆ, ಯಾಕಂದ್ರೆ ಡಿಸ್ಮೌಂಟ್ ಮಾಡುವ ನಾವೇ ಅಂತ. ಪಾತ್ರೆಗಳು ಹಾಗೆ ಇದೆ. ಸಿಚುವೇಶನ್ is right ನಾವು ನೋಡಿ ಹೆಂಗೆ ಮೆಸ್ಸಿ ಆಗಿದೆ ಅಂತ.
ಎಸ್, ಫೈನಲಿ ಬಂದೇ ಬಿಟ್ರು. ಕಂಟೈನರ್ ತುಂಬಾ ದೊಡ್ಡದಿದೆ. ಒಟ್ಟು ಮೂರ್ ಜನ ಬಂದಿದ್ರು, ಡ್ರೈವರ್ ಸೇರಿಸಿ ನಾಲ್ಕು. ಆಮೇಲೆ ರೆಡ್ ಬಾಕ್ಸ್ ಎಲ್ಲ ತಗೊಂಬಂದಿದ್ರು, ಅದನ್ನೆಲ್ಲ ಅನ್ಲೋಡ್ ಮಾಡ್ತಾ ಇದ್ರು. ಒಬ್ರು ರೂಮಿಗೆ ಹೋದ್ರು, ಒಬ್ರು ಅಡ್ಗೆ ಮನೆಗೆ ಹೋದ್ರು, ಇನ್ನೊಬ್ರು ಹಾಲಿದ್ ಫರ್ನಿಚರ್ ಎಲ್ಲ ಪ್ಯಾಕ್ ಮಾಡಕ್ ಶುರು ಮಾಡಿದ್ರು. ಅಡ್ಗೆ ಮನೆ ಐಟಮ್ ಎಲ್ಲ ಪ್ಲಾಸ್ಟರ್ ಹಾಕೊಂಡು ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ರು. ಗ್ಲಾಸ್ ಐಟಮ್ ಅನ್ನು ಅಷ್ಟೇ ತುಂಬಾ ಕೇರ್ ಆಗಿ ಪ್ಯಾಕ್ ಮಾಡ್ತಾ ಇದ್ರು.
ಗ್ಲಾಸ್ದಾಗ ಪೂರ ಅಂಚ ಪ್ಲಾಸ್ಟರ್ ಪಾಡ್ದು ಮಲ್ಪುನ.
ಹಾ,
ಹಾ.
ಫರ್ನಿಚರ್ನೆಲ್ಲ ತುಂಬಾ ನೀಟಾಗಿ ರ್ಯಾಪ್ ಮಾಡ್ತಾ ಇದ್ರು. ಗ್ಲಾಸ್ ಐಟಮ್ ಅನ್ನ ಪೇಪರ್ ಅನ್ನ ಸುತ್ತಿ, ಅದ್ರ ಜೊತೆ ಇನ್ನೊಂದು ಪೇಪರ್, ಡಬಲ್ ಪೇಪರ್ ಅನ್ನ ಸುತ್ತಿ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಎಸ್, ಪ್ಯಾಕಿಂಗ್ ಎಲ್ಲ ಆಗ್ತಾ ಇದೆ. ಅಷ್ಟರೊಳಗೆ ರಜನಿ ಆಂಟಿ ನಮ್ಗೆ ತಿಂಡಿ ಕರೆದಿದ್ರು. ಸೊ ಹಾಗೆ ನಾವು ತಿಂಡಿ ತಿನ್ಕೊಂಡ್ ಬರೋಣ ಅಂತ ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆ ದೋಸೆ, ಕೇಸರಿ ಬಾತ್ ಎಲ್ಲ ಇತ್ತು. ನೀವು ಇಲ್ಲಿ ನೋಡ್ಬೋದು, ಬೆಡ್ ಅನ್ನು ಕೂಡ ತುಂಬಾ ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದಾರೆ, ಸ್ಟಿಚ್ ಮಾಡ್ತಿದ್ದಾರೆ. ನಾವು ಕರ್ಸಿರೋದು Pruthvi packers and movers, Mangalore. ಇನ್ನು ಕೆಲವು ಐಟಮ್ಸ್ ನಮ್ಗೆ ಬೇಕಿರುತ್ತೆ, ಆಮೇಲೆ ಅದು ಬೇಡನೂ ಇರುತ್ತೆ, ಆದ್ರೂ ನಮಗೆ ಬೇಕು ಅಂತ ಐಟಮ್ಸ್ ಎಲ್ಲ ನಾನು ಸ್ವಲ್ಪ ನೋಡ್ತಾ ಇದ್ದೆ. ಇದು ಟಿವಿ ಕೆಳಗಿರುವಂತಹ ಕ್ಯಾಬಿನೆಟ್, ಅದರ ಅಡಿಲೆಲ್ಲ ಬಲೆ ಕಟ್ಟಿರುತ್ತೆ, ಏನೋ ಗಲೀಜಿರುತ್ತೆ ಅಂತದನ್ನು ಕೂಡ ಅವ್ರು ತುಂಬಾ ಕ್ಲೀನ್ ಮಾಡಿ ಆಮೇಲೆ ಪ್ಯಾಕ್ ಮಾಡ್ತಾ ಇದ್ರು.
ಅದಾದ್ಮೇಲೆ ಡೈನಿಂಗ್ ಟೇಬಲ್ ಚೇರ್ ಅನ್ನು ಕೂಡ ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ರು. ನೀವು ಇಲ್ಲಿ ನೋಡ್ಬೋದು, ಎರಡನ್ನ ಒಟ್ಟಿಗೆ ಹಾಕಿ ಅದನ್ನ ಜಾಯಿಂಟ್ ಮಾಡಿ ಆಮೇಲೆ ಪ್ಯಾಕ್ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ರು ಅಂತ. ನೋಡಿ, ಇದನ್ನ ತಗೊಂಬಂದಿರ್ತಾರೆ ಫರ್ನಿಚರ್ ಪ್ಯಾಕ್ ಮಾಡ್ಲಿಕ್ಕೆ, ಬಂಡಲೇ ಇದೆ. ಮನೆ ಹತ್ರ ಇರುವಾಗ ಗೀತಕ್ಕ ಮನೆಗೆ ಹೋಗಿದ್ದೆ, ಅಲ್ಲಿಂದ ನಾನು ಈ ವಿಡಿಯೋ ಮಾಡ್ತಿರೋದು. ಎಷ್ಟು ಚೆನ್ನಾಗಿ ನೋಡಿ ನಮ್ಮ ಏರಿಯಾ.
ಕಾಜು ದಾದಾ ದಾದಾ ಹಾ ಸ್ಟೀವ್ ಓ ದಾದಾ ನೆರ್ಪುನೈ ಹಾ ಶುಭ್ವಿ ಒಳ್ಳೆ ನಮ್ಮನ್ನ ನಿನ್ನ ಫ್ರೆಂಡ್ ಲೂಸಿ ಹಾ ದಾದಾ ದಾದಾ.
ಕಾಯಿ ಸ್ವಲ್ಪ ಸಿಪ್ಪೆ ತೆಗಿಯಕ್ಕಿತ್ತು, ಅದನ್ನ ಹಾಗೆ ಕಳ್ಸ್ಬಿಡ್ಬೋದಲ್ಲ ಅಂತ, ಸೊ ಹಾಗೆ ತಗೊಂಡೋಗಕ್ ಬಂದಿದ್ದೆ. ಪೂಜೆ ರೂಮ್ ಕೂಡ ಪ್ಯಾಕ್ ಅವರೇ ಮಾಡ್ತಾರೆ, ಬಟ್ ಅರಿಶಿನ ಕುಂಕುಮ ಎಲ್ಲ ಇರುತ್ತಲ್ಲ, ಅದನ್ನ ನಾನೇ ಪ್ಯಾಕ್ ಮಾಡ್ತಾ ಇದ್ದೆ. ಮುಂದೆ ನಾವು ಹೋಗ್ತಾ ಇರೋ ಮನೆಯಲ್ಲಿ ಪೂಜೆ ರೂಮ್ ಇರಲ್ಲ. ಇಲ್ಲಿ ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟ್ ಚೆನ್ನಾಗಿತ್ತು. ಅದಕ್ಕೆ ಈ ಪೂಜೆ ರೂಮ್ ಎಲ್ಲ ಕರೆಕ್ಟ್ ಆಗಿದ್ರೆ ಸ್ವಂತ ಮನೆ ತರಾನೇ ಫೀಲ್ ಆಗುತ್ತೆ ಅಲ್ವಾ. ನೀವಿಲ್ಲಿ ನೋಡ್ಬೋದು ಡೈನಿಂಗ್ ಟೇಬಲ್ ಅನ್ನು ಚೆನ್ನಾಗಿ ಪ್ಯಾಕ್ ಮಾಡ್ತಿದ್ದಾರೆ. ನೀವಿಲ್ಲಿ ನೋಡ್ಬೋದು ಡ್ರೆಸ್ಸಿಂಗ್ ಟೇಬಲ್ ಅನ್ನು ನೀಟಾಗಿ ಕನ್ನಡಿಗೆಲ್ಲ ಏನೂ ಆಗ್ಬಾರ್ದ ತರ ಪ್ಯಾಕ್ ಮಾಡಿದ್ದಾರೆ. ಹಾಗೆ ಬೆಡ್ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇನ್ನು ಅಡ್ಗೆ ಮನೆಯ ಕ್ಲೇ ಪಾಟ್ಗಳು ಅಂದ್ರೆ ಮಣ್ಣಿನ ಮಡಿಕೆಗಳೆಲ್ಲ ಇದೆಯಲ್ಲ, ನಾವು ಮೀನ್ಸರೆಲ್ಲ ಮಡಿಕೆ ಎಲ್ಲ ಮಾಡೋದು, ಅಂತದನ್ನು ಕೂಡ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಫ್ರಿಜ್ ಅನ್ನು ಕೂಡ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ನೀವು ಒಳಗೆ ಬಬಲ್ ರ್ಯಾಪ್ ಅನ್ನ ಹಾಕಿದ್ದಾರೆ, ಅದರ ಮೇಲೆ ರ್ಯಾಪ್ ಅನ್ನ ಹಾಕಿದ್ದಾರೆ. ರೂಮಲ್ಲಿರುವ ಕಾಟ್ಗಳನ್ನು ಡಿಸ್ಮೌಂಟ್ ಮಾಡಿರ್ತಾರೆ. ಇನ್ನೊಂದು ತುಂಬಾ ಮುಖ್ಯವಾದ ವಿಷಯ ಅಂದ್ರೆ ವಾಷಿಂಗ್ ಮಿಷಿನ್ ಶಿಫ್ಟಿಂಗ್. ಇದಂತೂ ತುಂಬಾನೇ ಮುಖ್ಯ. ನೀವು ಇದನ್ನ ತಪ್ಪದೇ ಈ ತರ ಮಾಡ್ಲೇಬೇಕು. ನೋಡಿ ಇಲ್ಲಿ ಇವರು ಹಾಕ್ತಾ ಇದಾರಲ್ಲ, ಅದು ಡ್ರಮ್ ಲಾಕ್. ಅದನ್ನ ಲಾಕ್ ಮಾಡಿನೇ ನಾವು ಅದನ್ನ ಮೂವ್ಮೆಂಟ್ ಮಾಡ್ಬೇಕು, ಶಿಫ್ಟ್ ಮಾಡ್ಬೇಕು ವಾಷಿಂಗ್ ಮಿಷಿನ್. ಇಲ್ಲಾಂದ್ರೆ ವಾಷಿಂಗ್ ಮಿಷಿನ್ ಹಾಳಾಗುತ್ತೆ. ಕೆಲವರು ಅದನ್ನ ಇದನ್ನ ಮಾಡದೆ ಶಿಫ್ಟ್ ಮಾಡ್ತಾರೆ, ಹಾಗಾಗಿ ಆ ಡ್ರಮ್ ಬೇಗನೆ ಹಾಳಾಗುತ್ತೆ. ಇಲ್ಲಿಗ ಅದನ್ನ ಕ್ಯಾಪ್ ತೆಗಿತಿದ್ದಾರೆ. ಆ ಕ್ಯಾಪ್ ಏನಕ್ಕಿರೋದಂದ್ರೆ ಅದು ಕಾಕ್ರೋಚ್, ಆಂಟಿ ಕಾಕ್ರೋಚ್ ಪ್ಲೇಟ್ ಅದು. ಸೊ ಅದನ್ನ ತೆಗೆದು ಇವಾಗ ಇದನ್ನ ಹಾಕ್ತಾರೆ. ಈ ನಟ್ಟು ಬೋಲ್ಟು ವಾಷಿಂಗ್ ಮಿಷಿನ್ ತಗೊಳ್ಳೋ ಟೈಮಲ್ಲಿ ಅದರಲ್ಲಿ ಫಿಕ್ಸ್ ಆಗಿರುತ್ತೆ. ಅದಾದ್ಮೇಲೆ ನಮ್ಗೆ ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ಅದನ್ನ ತೆಗ್ದಿಟ್ಟಿರ್ತಾರೆ, ಅದು ಬಾಕ್ಸ್ ಒಳಗೆ ಇರುತ್ತೆ, ನೀವು ಎತ್ತಿಟ್ಕೋಬೇಕು, ಅದನ್ನ ಬಿಸಾಕ್ಲೇಬಾರ್ದು ಯಾವ್ದೇ ಕಾರಣಕ್ಕೂ. ಶಿಫ್ಟಿಂಗ್ ಟೈಮಲ್ಲಿ ಅದು ಬೇಕೇ ಬೇಕು. ನೀವಿಲ್ಲಿ ನೋಡ್ಬೋದು ಆಂಟಿ ಕಾಕ್ರೋಚ್ ಪ್ಲೇಟ್ಸ್, ಇದು ವಾಷಿಂಗ್ ಮಿಷಿನ್ ನ ಕೆಳಗಿರ್ತದೆ. ಈ ಇದನ್ನ ಅವರು ಶಿಫ್ಟಿಂಗ್ ಟೈಮಲ್ಲಿ ತೆಗ್ದಿರ್ತಾರೆ. ಮತ್ತೆ ಕೆಳಗಿರುವಂತಹ ಆಂಟಿ ಕಾಕ್ರೋಚ್ ಪ್ಲೇಟ್ ತೆಗಿಲಾರು ನಡೆಯುತ್ತೆ, ಬಟ್ ಅದ್ ನಿಮ್ಗೆ ಅದೇನಂತಾನೆ ಗೊತ್ತಿರಲ್ಲ. ಶಿಫ್ಟಿಂಗ್ ಟೈಮಲ್ಲೇ ತಪ್ಪಿ ಕೆಳಗ್ ಬಿದ್ದಿರ್ಬೋದು. ಆವಾಗ ಇದೇನಪ್ಪಾ ಅಂತ ಎಸಿತೀರಾ. ಅವ್ರು ಹೇಳಿದ್ರೆ ನಮ್ಗೆ ಗೊತ್ತಿರುತ್ತೆ, ಯಾಕಂದ್ರೆ ನನಗೂ ಗೊತ್ತಿಲ್ಲ, ಅವ್ರು ಹೇಳ್ದಾಗ ಗೊತ್ತಾಯ್ತು. ಆ ಇಲ್ಲಾಂದ್ರೆ ಅದು ಬಿಸಕ್ ಹೋಗುತ್ತೆ. ಆಮೇಲೆ ಕಾಕ್ರೋಚ್ ಇಂದ ವಾಷಿಂಗ್ ಮಿಷಿನ್ ಮದರ್ ಬೋರ್ಡೆ ಹಾಳಾಗ್ಬಿಡುತ್ತೆ. ಸೊ ತುಂಬಾನೇ ಕೇರ್ಫುಲ್, ಅದನ್ನ ಎತ್ತಿರ್ಕೋಬೇಕು. ನೀವಿಲ್ಲಿ ನೋಡ್ಬೋದು, ನಟ್ಟು ತೆಗ್ದಿರಲ್ಲ, ಎರಡ್ ಕ್ಯಾಪ್ ಇದೆ. ಆ ಎರಡ್ ಕ್ಯಾಪ್ ಮಾತ್ರ ಇರೋದು, ಮತ್ತೆರಡು ಕ್ಯಾಪ್ ಇಲ್ಲ, ಕಳ್ದು ಹೋಗಿದೆ. ಅಂದ್ರೆ ಯಾವಾಗ ಯೂಸ್ ಮಾಡಿ ಯೂಸ್ ಮಾಡಿ ಅದು ಬಿದ್ದಿದೆ ಅನ್ಸುತ್ತೆ. ನನಗೆ ಅದು ಗೊತ್ತೇ ಇರ್ಲಿಲ್ಲ. ಏನೋ ಇರ್ಬೋದು, ಗುಡ್ಸುವಾಗ ಸಿಕ್ಕಿದ್ರೆ ಬಿಸಾಕಿರ್ಬೋದು. ಅದ್ ನಮ್ಗೆ ಗೊತ್ತಿದ್ರೆ ಎಷ್ಟು ಒಳ್ಳೇದಲ್ವಾ. ನೋಡಿ ಎಷ್ಟು ನಂಗೆ ಕಷ್ಟ ಆಯ್ತು. ಅದು ಈಗ ಎರಡೇ ಇಲ್ಲ, ಈಗ ಬೇರೆ ಎರಡು ಹೋಲ್, ಅದು ನಟ್ ತೆಗ್ದ್ಮೇಲೆ ಖಾಲಿ ಇರುತ್ತೆ, ಹೋಲ್ ಇರುತ್ತೆ, ಅಲ್ಲಿಂದ ಕಾಕ್ರೋಚ್ ಹೋಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಹಾಗೆ ಶಿಫ್ಟಿಂಗ್ ಆದ್ಮೇಲೆ ಈ ನಟ್ ಬೋಲ್ಟ್ ತೆಗ್ದ್ಮೇಲೆ ಅದನ್ನ ತಪ್ಪದೆ ಹಾಕಿ ಅಷ್ಟೇ. ನಮ್ದು ಹಳೆ ವಾಷಿಂಗ್ ಮಿಷಿನ್ ಕಾಕ್ರೋಚ್ ಇಂದಾನೆ ಹಾಳಾಗಿತ್ತು. ಮದರ್ ಬೋರ್ಡ್ ಅನ್ನ ಅದು ತಿಂದು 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 ಆ ವೈರ್ ಎಲ್ಲ ತಿಂದು ಅದು ಶಾರ್ಟ್ ಹಾಕಿ ಆಮೇಲೆ ಮದರ್ ಬೋರ್ಡೇ ಹೋಗಿತ್ತು. ಅದಾದ್ಮೇಲೆ ಇದು ಹೊಸ ತಗೊಂಡಿರೋದು. ನೀವು ನೋಡ್ಬೋದು ಪ್ರತಿಯೊಂದು ಐಟಮ್ಗೂ ನಂಬರ್ ಹಾಕಿರ್ತಾರೆ, ಅದ್ರ ಹೆಸರು ಬರ್ದಿರ್ತಾರೆ. ಹಾಗೆ ಬಾಕ್ಸ್ ಒಳಗೂ ಈ ಕಿಚನ್ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದ್ರಲ್ಲೂ ಏನಿದೆ ಅಂತ ಅದ್ರ ಬರ್ದಿರ್ತಾರೆ. ಪ್ಯಾಕಿಂಗ್ ಎಲ್ಲ ಆಯ್ತು, ಕಂಟೈನರ್ಗೆಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಪ್ಯಾಕಿಂಗ್ ಆಯ್ತು. ಆಮೇಲೆ ಕಂಟೈನರ್ ಶಿಫ್ಟ್ ಮಾಡೋದೇ ಆಯ್ತು. ಈ ಮನೆಯಲ್ಲಿ ಇಷ್ಟ ಐಟಮ್ ಎಲ್ಲಿತ್ತೋ ಗೊತ್ತಿಲ್ಲ, ಬಟ್ ಇನ್ ಮುಂದೆ ಹೋಗೋ ಮನೆ ಇದಕ್ಕಿಂತ ಚಿಕ್ಕದಿರುತ್ತೆ. ಸೊ ಎಲ್ಲಿ ಹೇಗೆ ಇಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನೀವಿಲ್ಲಿ ನೋಡ್ಬೋದು ಕಂಟೈನರ್ ಎಷ್ಟು ದೊಡ್ಡದಿದೆ ಅಂತ. ನೋಡ್ಬೋದು ನೀವು, ಎಲ್ಲ ಕಡೆನೂ ಈ ತರ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದಾರೆ. ಆ ಅದನ್ನ ಈಗ ಶಿಫ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಐಟಮ್ಗಳು ಇನ್ನೂ ಸ್ವಲ್ಪ ಪ್ಯಾಕ್ ಮಾಡಕ್ಕಿದೆ. ಅವರು ಡ್ರೈವರ್ ಸ್ವಲ್ಪ ಅರ್ಜೆಂಟ್ ಮಾಡೋದ್ರಿಂದ ಹಾಗೆ ಬಿಟ್ಟಿದ್ದಾರೆ, ಅದಾದ್ಮೇಲೆ ಮಾಡ್ತಾರಂತೆ. ಬೆಡ್ ಬಟ್ಟೆಗಳು ಕೂಡ ನಾನು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿದ್ದೆ. ಆ ಯಾವ್ದು ಬಾಕ್ಸ್ ಹಾಕಿರ್ಲಿಲ್ಲ, ಕೆಲವು ಮಾತ್ರ ಹಾಕಿಟ್ಟಿದ್ದೆ. ಆಮೇಲೆ ಕೆಲವೆಲ್ಲ ಹಾಗೆ ಇಟ್ಟಿದ್ದೆ, ಅವರೇ ಬಾಕ್ಸ್ ಹಾಕಿ ತುಂಬಿಸಿ ಪ್ಯಾಕ್ ಮಾಡಿದ್ರು. ಇನ್ವರ್ಟರ್ ಕೂಡ ಎಲ್ಲ ಸಪ್ರೇಟ್ ಮಾಡಿ ಪ್ಯಾಕ್ ಮಾಡಿದ್ರು. ಇನ್ನು ಸ್ವಲ್ಪ ಐಟಮ್ಗಳನ್ನ ನಾವು ತೋಟದ ಮನೇಲೆ ಇಡ್ಬೇಕಂತ ಇದ್ದೀವಿ. ಅದಾದ್ಮೇಲೆ ಅಲ್ಲಿಂದ ಶಿಫ್ಟ್ ಆಗುತ್ತೆ. ಯಾವ ಊರಿಗೆ ಅಂತ ನಾನು ಇನ್ನೂ ಹೇಳಿಲ್ಲ ಅಲ್ಲ. ಎಸ್, ಇನ್ನೂ ವೆಯ್ಟ್ ಮಾಡ್ತಾ ಇರಿ. ಆ ಮನ್ಸಾದ್ರೆ ಇವತ್ತೇ ಹೇಳ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೀನಿ. ಎಸ್, ಫೈನಲಿ ಆಯ್ತು. ನಮ್ಗಂತೂ ಸಾಕಾಗೋಯ್ತು. ಅವ್ರು ಪ್ಯಾಕ್ ಮಾಡಿದ್ರು, ಆದ್ರೂ ಸ್ವಲ್ಪ ನಾವು ಮಾಡಿದ್ವಲ್ಲ, ತುಂಬಾನೇ ಸುಸ್ತಾಯ್ತು.
ಎಸ್, ಇದೆಲ್ಲ ಆಗ್ಬೇಕಾದ್ರೆ ಶಿಫ್ಟಿಂಗ್ ನಾಲ್ಕು ಗಂಟೆ ಆಗಿತ್ತು. ಆ ಮಧ್ಯಾಹ್ನ ಊಟಕ್ಕೆ ನಮ್ಮ ಪಕ್ಕದ ಮನೆಯವ್ರು ಕರೆದಿದ್ರು, ಸೌಮ್ಯಕ್ಕ ಕರೆದಿದ್ರು. ಬಟ್ ನಮ್ಗೆ ಹೋಗಕ್ಕಾಗಿರ್ಲಿಲ್ಲ. ಆಮೇಲೆ ನಾಲ್ಕು ಗಂಟೆಗೆಲ್ಲ ಆದ್ಮೇಲೆ ಹೋದ್ವಿ ಅವ್ರ ಮನೆಗೆ. ಆ ಅವರು ನಮ್ಗೆ ಊಟ ಎಲ್ಲ ರೆಡಿ ಮಾಡಿಟ್ಟಿದ್ರು, ಊಟ ಎಲ್ಲ ಮಾಡಿದ್ವಿ. ಎಸ್, ಮನೆಯೆಲ್ಲ ಖಾಲಿ ಖಾಲಿ ಆಯ್ತು, ಕಸಗಳು ಮಾತ್ರ ಉಳಿದಿದೆ. ಆ ನಮಗೆ ಬ್ಯಾಂಕೆ ಕೊಡ್ತದೆ ಶಿಫ್ಟಿಂಗ್ ಚಾರ್ಜಸ್, ಹಾಗಾಗಿ ನಮ್ಗೆ ಅದೇನು ಪ್ರಾಬ್ಲಮ್ ಇಲ್ಲ. ಆ ಇಲ್ಲಿಂದ ಅಲ್ಲಿಗೆ ಒಟ್ಟು ನಮ್ಗೆ ತರ್ಟಿ ಟೂ ತೌಸಂಡ್ ಆಯ್ತು ಶಿಫ್ಟಿಂಗ್ ಚಾರ್ಜಸ್. ಯಾಕಂದ್ರೆ ನಮ್ಮಲ್ಲಿ ತುಂಬಾನೇ ಐಟಮ್ಸ್ ತುಂಬಾನೇ ಇತ್ತು, ಹಾಗಾಗಿ ನಮ್ಗೆ ದೊಡ್ಡ ಕಂಟೈನರೇ ಬಂದಿದ್ದು. ತರ್ಟಿ ಟೂ ತೌಸಂಡ್ ಅಲ್ಲಿ ಸ್ವಲ್ಪ ನಾವು ಕೈಯಲ್ಲೇ ಹಾಕ್ಬೇಕಾಯ್ತು. ಬ್ಯಾಂಕಿಂದ ಒಂದು ಮಿನಿಮಮ್ ಚಾರ್ಜ್ ಅಂತ ಇರುತ್ತೆ, ಆ ಅಷ್ಟು ಕೊಡ್ತಾರೆ. ಅದಕ್ಕಿಂತ ಜಾಸ್ತಿ ಆದ್ರೆ ಆಮೇಲೆ ನಮ್ಮ ಕೈಯಲ್ಲೇ ನಾವು ಹಾಕ್ಬೇಕು. ಎಸ್, ನಾವು ಊಟ ಮಾಡ್ಬೇಕಾದ್ರೆ ಅದಕ್ಕಿಂತ ಮುಂಚೆನೆ ಹೋಗಿತ್ತು. ಅದಾದ್ಮೇಲೆ ನಾವು ಊಟ ಮಾಡಿ ಮತ್ತೆ ಹೋದ್ವಿ. ಆ ಹೋಗ್ಬೇಕಾದ್ರೆ ಕಂಟೈನರ್ ರೀಚ್ ಆಗಿತ್ತು.
ಸ್ವಲ್ಪ ಐಟಮ್ಗಳನ್ನೆಲ್ಲ ನಾವು ಅಲ್ಲಿ ಶಿಫ್ಟ್ ಮಾಡಿದ್ವಿ ತೋಟದ ಮನೆಯಲ್ಲಿ. ಇಲ್ಲಿಂದ ಹೊರಡ್ಬೇಕಾದ್ರೆ ಕಂಟೈನರ್ ಒಂದು six six o'clock seven o'clock ಹತ್ರ ಆಗಿತ್ತು. ಆಮೇಲೆ ಬೆಳಗಿನ ಜಾವ ಹೋಗಿ ಅಲ್ಲಿ ಮುಟ್ಟಿತು. ನಾವಿವಾಗ ಬಾತ್ಕೋಳಿನ ಕೆರೆಗೆ ಬಿಡ್ಲಿಕ್ಕೆ ಹೋಗ್ತಾ ಇದ್ದೀವಿ. Lucy no no ಬಾ ಲೂಸಿ ಬಾ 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 ಇಲ್ಲ ಲೂಸಿ ಬಂದ್ಲು. Lucy no Lucy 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 <laughs> I ಬಾ ಇಲ್ಲಿ ಪೆಟ್ಟು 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 ಲೂಸಿ ಸುಬಿ ಬಾ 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 ಬಾ.
ಅದು ಏನು ಮಾಡಲ್ಲ, ಜಸ್ಟ್ ಆಟ ಆಡೋದಷ್ಟೇ, ಕಚ್ಚಕ್ಕೆ ಹೋಗಲ್ಲ, ಏನೋ ಹಿಡ್ದು ಸಾಯಿಸೋದಿಲ್ಲ, ಜಸ್ಟ್ ಅದಕ್ಕೆ ಆಟ ಆಯಿತು ಅಷ್ಟೆ. ಅಥವಾ ಬಾತುಕೋಳಿ ನೀರಲ್ಲಿ ಹೋಗಬಾರ್ದು, ಅದು ಆಮೇಲೆ ಏನಾರ ಆಗ್ಬೋದು ಅಂತ ಅದನ್ನ ತಡೆಯೋಕ್ಕೆ ಅದು ಮಾಡ್ತಾವ ಏನೋ ಗೊತ್ತಿಲ್ಲ. ಎಸ್, ನೆಕ್ಸ್ಟ್ ಡೇ ಮತ್ತೆ ಹೋದ್ವಿ ಮೂಡ್ಬಿದ್ರೆಗೆ. ಗ್ಯಾಸ್ ಸಿಲಿಂಡರನ್ನು ಸರೆಂಡರ್ ಮಾಡಬೇಕಿತ್ತು. ಆಮೇಲೆ ಅಲ್ಲಿಗೆ ನಾವು ಹೋಗೋ ಪ್ಲೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.